How to clean tank. Tank ಒಳಗೆ ಇದೊಂದು ವಸ್ತು ಹಾಕಿ ಸಾಕು, ಹತ್ತಾರು ವರ್ಷ ಕಳೆದರೂ ನೀರು ಸ್ವಚ್ಛವಾಗಿರುತ್ತೆ. ನೀರು ಶುದ್ಧವಾಗಿದ್ದರೂ ಅದನ್ನು ಸಂಗ್ರಹಿಸುವ ಟ್ಯಾಂಕ್ ಶುದ್ಧವಾಗಿಲ್ಲದಿದ್ದರೆ ಅದರಿಂದ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಈ ಸಣ್ಣ ವಿಷಯಕ್ಕೆ ಗಮನ ಕೊಡದಿರುವುದರಿಂದ ನೀರಿನ ಟ್ಯಾಂಕ್ನೊಳಗೆ ಪಾಚಿ ಮತ್ತು ಬ್ಯಾಕ್ಟೀರಿಯಾಗಳು ಶೇಖರಣೆಯಾಗಿ ನೀರಿನೊಂದಿಗೆ ಬೆರೆಯುತ್ತವೆ. ಆ ನೀರನ್ನು ಬಳಸಿದ ನಂತರ ಅನೇಕ ರೋಗಗಳು ಬರುವ ಅಪಾಯವಿದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುವ ಉದ್ದೇಶದಿಂದ ನೀರಿನ ಟ್ಯಾಂಕನ್ನು ಇಟ್ಟಿರುತ್ತಾರೆ. ಇದರಿಂದ ನೀರಿಲ್ಲದ ಸಮಯದಲ್ಲಿ ಬಹಳಷ್ಟು ಸಹಕಾರಿಯಾಗುತ್ತದೆ. ಇನ್ನು ನೀರು ಶುದ್ಧವಾಗಿದ್ದರೂ ಅದನ್ನು ಸಂಗ್ರಹಿಸುವ ಟ್ಯಾಂಕ್ ಶುದ್ಧವಾಗಿಲ್ಲದಿದ್ದರೆ ಅದರಿಂದ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಈ ಸಣ್ಣ ವಿಷಯಕ್ಕೆ ಗಮನ ಕೊಡದಿರುವುದರಿಂದ ನೀರಿನ ಟ್ಯಾಂಕ್ ಒಳಗೆ ಪಾಚಿ ಮತ್ತು ಬ್ಯಾಕ್ಟೀರಿಯಾಗಳು ಶೇಖರಣೆಯಾಗಿ ನೀರಿನೊಂದಿಗೆ ಬೆರೆಯುತ್ತವೆ. ಆ ನೀರನ್ನು ಬಳಸಿದ ನಂತರ ಅನೇಕ ರೋಗಗಳು ಬರುವ ಅಪಾಯವಿದೆ. ಆದ್ದರಿಂದ ಅನೇಕ ಮಂದಿ ಟ್ಯಾಂಕನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುತ್ತಾರೆ. ಇಲ್ಲದಿದ್ದರೆ ಪಾಚಿ ಅಥವಾ ಕೀಟಗಳು ನೀರಿನಲ್ಲಿ ಬೆಳೆಯುತ್ತದೆ. ಆದರೆ ನಿಮ್ಮ ಮನೆಯ ಟ್ಯಾಂಕ್ ನೀರನ್ನು ಸುಲಭವಾಗಿ ಸ್ವಚ್ಛಗೊಳಿಸಲು ಒಂದು ಉತ್ತಮ ಪರಿಹಾರವಿದೆ. ಪ್ರತಿದಿನ ಇದೇ ನಿಮ್ಮ ಟ್ಯಾಂಕ್ ನೀರನ್ನು ಸ್ವಚ್ಛಗೊಳಿಸುತ್ತದೆ. ನೀವು ಈ ವಸ್ತುವನ್ನು ಟ್ಯಾಂಕಿಗೆ ಹಾಕಿದರೆ ಸುಮಾರು ನೂರು ವರ್ಷಗಳವರೆಗೆ ಟ್ಯಾಂಕ್ ನೀರನ್ನು ಸ್ವಚ್ಛಗೊಳಿಸುವ ಅವಶ್ಯಕತೆ ಇಲ್ಲ ಎಂದೇ ಹೇಳಬಹುದು. ಒಂದು ಅಥವಾ ಎರಡು ವರ್ಷಗಳವರೆಗೆ ನೀರು ಸ್ಫಟಿಕ ಸ್ಪಷ್ಟವಾಗಿರುತ್ತದೆ. ಯಾವುದೇ ಕೀಟಗಳು ಇದರಲ್ಲಿ ಬೆಳೆಯುವುದಿಲ್ಲ ಮತ್ತು ಪಾಚಿಯ ಯಾವುದೇ ಕುರುಹು ಕಾಣುವುದಿಲ್ಲ. ಮ್ಯಾಜಿಕ್ ರೀತಿ ನೇರಳೆ ಮರದ ಸಣ್ಣ ತುಂಡು ಕೆಲಸ ಮಾಡುತ್ತೆ. ಇದು ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣಗಳನ್ನು ಹೊಂದಿದೆ. ಅಲ್ಲದೆ ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. ಆದ್ದರಿಂದ ನೀರಿನ ಟ್ಯಾಂಕ್ನಲ್ಲಿ ನೇರಳೆ ಮರದ ಸಣ್ಣ ತುಂಡನ್ನು ಹಾಕುವುದರಿಂದ ಕೀಟಗಳು ಅಥವಾ ಹಸಿರು ಪಾಚಿ ಸಂಗ್ರಹವಾಗುವುದನ್ನು ತಡೆಯುತ್ತದೆ. ನೇರಳೆ ಮರದ ವೈಶಿಷ್ಟ್ಯವೆಂದರೆ ಈ ಮರವು ನೀರಿನಲ್ಲಿಯೂ ಕೊಳೆಯುವುದಿಲ್ಲ. ಆದ್ದರಿಂದ ಪ್ರಾಚೀನ ಕಾಲದಿಂದಲೂ ದೋಣಿಗಳನ್ನು ತಯಾರಿಸಲು ಇದನ್ನು ಬಳಸಲಾಗುತ್ತಿತ್ತು. ನೀವು ಮಾರುಕಟ್ಟೆಯಿಂದ ಉತ್ತಮ ಗುಣಮಟ್ಟದ ನೇರಳೆ ಮರವನ್ನು ಕಾಣುತ್ತೀರಿ. ನಂತರ ಇದನ್ನು ಚೆನ್ನಾಗಿ ತೊಳೆದು ನೀರಿನ ಟ್ಯಾಂಕ್ನಲ್ಲಿ ಇರಿಸಿ. ಆದರೆ ಇದನ್ನು ಹಾಕುವುದನ್ನು ಮುನ್ನ ಟ್ಯಾಂಕ್ ಸ್ವಚ್ಛವಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ಕೆಲಸ ಮಾಡುವ ಮೂಲಕ ಟ್ಯಾಂಕ್ ಸ್ವಚ್ಛಗೊಳಿಸುವ ಸಮಸ್ಯೆಯನ್ನು ಸುಲಭವಾಗಿ ನಿವಾರಿಸಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.